Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕನ್ ಬಗ್ಗೆ ತಿಳ್ಕೊಳ್ಳೋಣ. ಚಿಕನ್ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವುದೆಲ್ಲ ಲಾಭಗಳಾಗತ್ತೆ, ಹಾಗೆ ಯಾವುದೆಲ್ಲ ಹಾನಿಯಾಗತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. ಚಿಕನ್ ಯಾರಿಗಿಷ್ಟ ಇರಲ್ಲ ಹೇಳಿ? ನಾನ್ ವೆಜ್ ಪ್ರಿಯರೆಲ್ಲರಿಗೂ ಚಿಕನ್ ತುಂಬ ಇಷ್ಟ ಆಗತ್ತೆ. ದಿನನಿತ್ಯ ತರಕಾರಿನ ತಿನ್ನೋಕ್ಕೆ ಆಗಲ್ಲ ಅಂತ ಅನ್ನೋರು ದಿನನಿತ್ಯ ಚಿಕನ್ನ ಕೊಟ್ಟರೆ ತಿಂತೀವಿ, ತುಂಬ ಖುಷಿಯಿಂದ ತಿಂತೀವಿ ಅನ್ನುವಂತಹ ಜನರೇ ಜಾಸ್ತಿ ಆಗಿದ್ದಾರೆ. ಅಷ್ಟೊಂದು ಅಟ್ರಾಕ್ಷನ್ ಮಾಡಿದೆ ಚಿಕನ್ ಮನುಷ್ಯನನ್ನು. ಈ ಒಂದು ಚಿಕನ್ನ ತಿನ್ನೋದ್ರಿಂದ ಏನೆಲ್ಲ ಲಾಭಗಳಿದೆ ನಮ್ಮ ಆರೋಗ್ಯಕ್ಕೆ ಅಂತ ಹೇಳಿ ತಿಳ್ಕೊಳ್ತಾ ಬರೋಣ. ಸೊ ಮೊದಲನೇದಾಗಿ ಚಿಕನ್ನಲ್ಲಿ ಪ್ರೋಟೀನ್ ಅತಿ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸ್ನಾಯುಗಳನ್ನು ಬಲಪಡಿಸುತ್ತೆ, ಸ್ನಾಯುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ಸ್ಗಳು, ಖನಿಜಗಳು, ಪೋಷಕಾಂಶಗಳು ಅತಿ ಹೆಚ್ಚಾಗಿರೋದ್ರಿಂದ ಇವುಗಳು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನಿಯಮಿತವಾಗಿ ತಿನ್ನಬೇಕು. ಸರಿಯಾದ ಪ್ರಮಾಣದಲ್ಲಿ ತಿಂದರೆ ಹೊಟ್ಟೆ ತುಂಬಿದಂತಹ ಅನುಭವವನ್ನು ಕೊಡುತ್ತೆ ಈ ಒಂದು ಚಿಕನ್. ಅದರಿಂದ ನಮಗೆ ಅತಿ ಹೆಚ್ಚಾಗಿ ತಿನ್ನುವಂತಹ ಒಂದು ಅಭ್ಯಾಸ ಕಡಿಮೆ ಆಗುತ್ತೆ. ಇದರಿಂದ ತೂಕ ನಿಯಂತ್ರಣಕ್ಕೆ ಸಹ ಬರುತ್ತೆ. ಇನ್ನು ನೀವು ಚಿಕನ್ನಲ್ಲಿ ಸ್ಕಿನ್ಲೆಸ್ ಚಿಕನ್ ತಿನ್ನೋದ್ರಿಂದ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿತೌಟ್ ಸ್ಕಿನ್ ತಿನ್ನೋದ್ರಿಂದ ಅದರಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರೋದ್ರಿಂದ ಅದು ಹೃದಯದ ಆರೋಗ್ಯವನ್ನು ಸದಾ ಕಾಪಾಡುತ್ತೆ. ಇನ್ನು ಈ ಒಂದು ಚಿಕನ್ನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂತಹ ಅಂಶಗಳು ಕೂಡ ಇದ್ದಾವೆ. ಎಸ್ಪೆಷಲಿ ಚಿಕನ್ ಸೂಪ್, ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಅಂಶಗಳಿದ್ದಾವೆ. ನಾರ್ಮಲಾಗಿ ಶೀತ ಜ್ವರ ಬಂದಾಗ ಈ ಒಂದು ಚಿಕನ್ ಸೂಪನ್ನು ಮಾಡಿ ಕುಡಿತಾರೆ. ಇನ್ನು ಚಿಕನ್ ತಿನ್ನೋದ್ರಿಂದ ಮಕ್ಕಳ ಬೆಳವಣಿಗೆಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಹಾಗೂ ಅಮಿನೋ ಆ್ಯಸಿಡ್ಗಳು ಹೆಚ್ಚಾಗಿರೋದ್ರಿಂದ ಮಕ್ಕಳ ದೇಹದ ಬೆಳವಣಿಗೆಗೆ ಹಾಗೂ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಕೂಡ ಇದು ಉತ್ತಮವಾಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗಾದರೆ ಚಿಕನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವುದೆಲ್ಲ ಹಾನಿ ಇದೆ? ಚಿಕನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವುದು ಹಾನಿ ಇಲ್ಲ, ಬಟ್ ಅತಿಯಾಗಿ ತಿಂದರೆ ಹಾನಿ ಆಗತ್ತೆ. ಸೊ ಹೆಚ್ಚು ಕೊಬ್ಬಿನ ಅಂಶ ಇರುವಂತಹ ಚಿಕನ್ನು, ಫ್ಯಾಟ್ ಇರುವಂತಹ ಚಿಕನ್ನು ಮತ್ತು ನಾವು ಹೆಚ್ಚು ಎಣ್ಣೆಯನ್ನು ಹಾಕಿ ಬೇಯಿಸಿದಂಥ ಚಿಕನ್ ತಿನ್ನೋದ್ರಿಂದ ನಮ್ಮ ಹೃದಯದಕ್ಕೆ ಸಮಸ್ಯೆಗಳು ಉಂಟಾಗ್ಬೋದು ಮತ್ತು ನಮ್ಮ ತೂಕ ಕೂಡ ಹೆಚ್ಚಾಗ್ಬೋದು ಹೆಚ್ಚಿನ ಫ್ಯಾಟ್ನ ಅಂಶ ತಿಂದರೆ. ಮತ್ತು ಚಿಕನ್ನ ಸರಿಯಾದ ರೀತಿಯಲ್ಲಿ ಬೇಯಿಸ್ದೇನೆ ತಿಂದರೆ ಕೂಡ ಇದರಿಂದ ಕೂಡ ಅಜೀರ್ಣದ ಸಮಸ್ಯೆಗಳು ಉಂಟಾಗತ್ತೆ. ಹಾಗೆ ಕೆಲವರಿಗೆ ಚಿಕನ್ ಅಂದರೆ ಅಲರ್ಜಿ ಇರುತ್ತೆ ಬಿಡಿ, ಅವ್ರು ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಸ್ಕಿನ್ ಅಲರ್ಜಿ ಆಗುತ್ತೆ, ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಸೊ ಇನ್ನು ಜಾಸ್ತಿ ತಿನ್ನೋದ್ರಿಂದ ಚಿಕನ್ನಲ್ಲಿ ಜಾಸ್ತಿಯಾಗಿ ಯೂರಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಸೊ ಇದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಜಾಯಿಂಟ್ಸ್ ಪೇನ್ಗಳು ಮತ್ತು ಕಿಡ್ನಿಗೆ ಸಂಬಂಧಿಸಿದಂತಹ ಪ್ರಾಬ್ಲಮ್ಗಳು ಆಗ್ಬೋದು. ಇನ್ನು ಚಿಕನ್ನಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. Fried chickens, chicken pepper dry, ಅದು ಇದು ಅಂತ ತುಂಬ ವೆರೈಟೀಸ್ ಚಿಕನ್ ರೆಸಿಪಿಗಳನ್ನ ಮಾಡ್ತಾರೆ. ಇದೆಲ್ಲದರಲ್ಲೂ ಕೂಡ ಆಯಿಲ್ನ ಜಾಸ್ತಿ ಬಳಸಿರ್ತಾರೆ, ಫ್ಯಾಟ್ ಜಾಸ್ತಿ ಇರುವಂಥ ಚಿಕನ್ನ ಯೂಸ್ ಮಾಡಿರ್ತಾರೆ. ಸೊ ಇದನ್ನು ತಿನ್ನೋದ್ರಿಂದ ಒಂದೆರಡು ಸತಿ ತಿಂದರೆ ಏನಾಗಲ್ಲ, ರೆಗ್ಯುಲರ್ ಆಗಿ ತಿಂತ ಬಂದರೆ ನಮಗೆ ಆ ಮೂಮೆಂಟಿಗೆ ತೊಂದರೆಗಳು ಗೊತ್ತಾಗಲ್ಲ. ಮುಂದಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಾಗ್ಬೋದು, ಅತಿಯಾದ ದಪ್ಪ ಆಗ್ಬೋದು, ಈ ಥರ ಸಮಸ್ಯೆಗಳೆಲ್ಲ ಬರುತ್ತೆ. ಸೊ ಚಿಕನ್ನ ನಿಯಮಿತವಾಗಿ ತಿನ್ನೋದ್ರಿಂದ ಯಾವುದೇ ಒಂದು ತೊಂದರೆಗಳು ಬರಲ್ಲ. ಯಾವುದೇ ಒಂದಾಗಲಿ ಅತಿಯಾಗಿ ತಿಂದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಯಾವುದನ್ನ ಎಷ್ಟು ಬೇಕೋ ಅಷ್ಟೇ ತಿಂದರೆ ಯಾವುದು ಕೂಡ ತೊಂದರೆ ಆಗಲ್ಲ. ಇದಿಷ್ಟು ಚಿಕನ್ನ ಬಗ್ಗೆ ಮಾಹಿತಿ ಆಗಿತ್ತು. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.